ಜನಪದ ಸಂಪ್ರದಾಯಗಳಲ್ಲಿ ಶಾವಿಗೆ ಮಾಡುವುದು ಕೂಡ ಒಂದಾಗಿದ್ದು, ಈ ಶಾವಿಗೆ ಮಾಡುವುದನ್ನು ಬೇಸಿಗೆ ದಿನಗಳಲ್ಲಿ ಮಾಡುತ್ತಿದ್ದರು. ಹಳ್ಳಿಗಳಲ್ಲಿ ಹೆಚ್ಚು ಕಾಣಸಿಗುವ ಈ ದೃಶ್ಯಗಳನ್ನು ನಾವು ಕಾಣಬಹುದು. ಜೊತೆಗೆ ಶಾವಿಗೆ ಮಾಡಿದ ನಂತರ ಈ ಶಾವಿಗೆಯನ್ನು ಬೀಗರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಕಟ್ಟುವ ಒಂದು ರೂಢಿ ಅಥವಾ ಸಂಪ್ರದಾಯವಿತ್ತು. ಶಾವಿಗೆಯನ್ನು ಮಾಡುವಾಗ ಜನಪದ ಗೀತೆಗಳನ್ನು ಹಾಡುತ್ತಾ ಬೇಸರವನ್ನು ಕಳೆಯುತ್ತಾ ಶಾವಿಗೆಯನ್ನು ಮಾಡುತ್ತಿದ್ದರು. ಒಬ್ಬ ಹೆಣ್ಣು ಮಗಳು ಕಾರುಕಲ್ಲಿನಲ್ಲಿ ಅರೆಯುತ್ತಿರುವ ದೃಶ್ಯ, ಇನ್ನೊಬ್ಬಳು ಕೂತಿರುವ ದೃಶ್ಯ, ಅದೇ ರೀತಿಯಾಗಿ ಮತ್ತೊಬ್ಬ ಹೆಣ್ಣು ಮಗಳು ದುಂಡು ಕಲ್ಲಿನಿಂದ ಅರೆಯುತ್ತಿರುವ ದೃಶ್ಯ. ಹೀಗೆ ಜನಪದ ಸಂಸ್ಕೃತಿಯ ವಿವಿಧ ಕಲಾಕೃತಿಗಳು ಅರಳಿ ನಿಂತಿವೆ. ಅದೇ ರೀತಿಯಾಗಿ ಬುಡಕಟ್ಟು ಜನಾಂಗದ ಒಂದು ಕಲಾಕೃತಿಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ.